ನಮಸ್ಕಾರ, Edu Needs ಸ್ವಾಗತ. ನಾನು Mrutyunjay Kaboor. P U ಸಿನ ಪಾಸ್ ಆದ್ವಿ, ಮುಂದೆ ಏನ್ ಮಾಡೋದು, ಪಿ ಯು ಸಿ ನಂತರ ಮುಂದೆ ಏನು ಅನ್ನುವಂತಹ ಎಲ್ಲ ಗೊಂದಲಗಳಿಗೆ ತೆರೆ ಎಳೆಯುವಂತಹ ಪ್ರಯತ್ನವನ್ನ ಪಿ ಯು ಸಿ ನಂತರದ ಮುಂದಿನ ಎಲ್ಲ ಅವಕಾಶಗಳ ಕುರಿತಾದಂತಹ ಸಮಗ್ರ ಮಾಹಿತಿಯನ್ನು ಒಳಗೊಂಡಿರುವಂತಹ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಪಿ ಯು ಸಿಯನ್ನ ಪಾಸ್ ಆದ ನಂತರ ಮುಂದೆ ಯಾವ ಕೋರ್ಸ್ ಮಾಡಿದ್ರೆ ಬೆಸ್ಟ್, ಯಾವ್ಯಾವ ಕೋರ್ಸ್ಗಳನ್ನ ಮಾಡಬಹುದು, ಎಷ್ಟು ಕೋರ್ಸ್ ಇದಾವೆ ಒಟ್ಟು, ಎಷ್ಟು ಫೀಸ್ ಆಗುತ್ತೆ, ಹೆಂಗ್ ಅಡ್ಮಿಷನ್ ತಗೊಳ್ಳೋದು ಇತ್ಯಾದಿ. ಪಿ ಯು ಸಿ ನಂತರ ನಾನು ಬಿ ಎ ಮಾಡ್ಲೋ, ಬಿ ಕಾಮ್ ಮಾಡ್ಲೋ, ಬಿ ಎಸ್ ಸಿ ಮಾಡ್ಲೋ, ಬಿ ಬಿ ಎ ಮಾಡ್ಲೋ, ಬಿ ಸಿ ಎ ಮಾಡ್ಲೋ, ಅಥವಾ ಬಿ ಎಸ್ ಸಿ ಮಾಡ್ಲೋ, ಬಿ ಎಸ್ ಸಿ ಅಗ್ರಿ ಮಾಡ್ಲೋ, ನರ್ಸಿಂಗ್ ಮಾಡ್ಲೋ, ಎಂಜಿನಿಯರಿಂಗ್ ಮಾಡ್ಲೋ ಇತ್ಯಾದಿ ನಿಮ್ ತಲೆಯಲ್ಲಿರುವಂತಹ ಎಲ್ಲ ಗೊಂದಲಗಳಿಗೆ ತೆರೆ ಎಳೆಯುವಂತಹ ಪ್ರಯತ್ನವನ್ನ ಒಟ್ಟಾರೆಯಾಗಿ ಯಾವ ಕೋರ್ಸ್ ಬೆಸ್ಟ್ ಮತ್ತು ಯಾವ್ಯಾವ ಒಟ್ಟಾರೆ ಎಷ್ಟು ಕೋರ್ಸ್ಗಳಿದಾವೆ, ಎಷ್ಟು ಫೀಸ್ ಆಗುತ್ತೆ ಇತ್ಯಾದಿ ಒಂದು ಅಡ್ಮಿಷನ್ಗೆ ಸಂಬಂಧಪಟ್ಟಂತ ಮತ್ತು ಪಿ ಯು ಸಿ ನಂತರ ನೀವು ಏನ್ ಮಾಡಬೇಕು, ಯಾವ್ದು ಕೋರ್ಸ್ ಅನ್ನ ಮಾಡಿದ್ರೆ ಒಳ್ಳೆಯದು ಅನ್ನುವಂತಹ ಎಲ್ಲ ವಿವರಗಳನ್ನ ತಿಳಿಸ್ಕೊಡುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ Edu Needs ಹೊಸಬರಾಗಿದ್ರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ, ಪಿ ಯು ಸಿಯನ್ನ ಪಾಸ್ ಆಗಿರುವಂತಹ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಹಾಗೆ ಈ ವಿಡಿಯೋನ ನೋಡ್ತಾ ಇರುವಂತವರು ಪಾಲಕರಾಗಿದ್ರೆ ಅಥವಾ ಪಿ ಯು ಸಿಯನ್ನ ಪಾಸ್ ಆದಂತಹ ವಿದ್ಯಾರ್ಥಿ ಆಗಿದ್ರೆ ಅಥವಾ ಯಾವುದೇ ಶಿಕ್ಷಣ ಪ್ರೇಮಿಗಳಾಗಿದ್ರೆ ಒಂದು ನಿಮಗೆ ಪ್ರಾರಂಭದಲ್ಲಿ ಒಂದು ಸ್ಪಷ್ಟತೆಯನ್ನು ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಪಿ ಯು ಸಿ ನಂತರ ಏನ್ ಮಾಡಬಹುದು ಅನ್ನೋದಕ್ಕೆ ಸಾಕಷ್ಟು ಅವಕಾಶಗಳಿದಾವೆ. ಆ ಅವಕಾಶಗಳಲ್ಲಿ ಬಹು ನಿರೀಕ್ಷಿತ ಮತ್ತು ಬಹು ಬೇಡಿಕೆಯ ಹಲವು ಕೋರ್ಸ್ಗಳನ್ನ ಪರಿಚಯಿಸಿಕೊಡುವಂತಹ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೀನಿ. ಇದೊಂದು ಸಹಜ ಗೊಂದಲ. ಪಿ ಯು ಸಿನ ಪಾಸ್ ಮಾಡಿದ ನಂತರ ನಮ್ಮ ತಲೆಯಲ್ಲಿ ಮೂಡುವಂತಹ ಒಂದು ಸಹಜ ಗೊಂದಲ, ಏನ್ ಮಾಡ್ಲಿ ನಾನು ಮುಂದೆ, ನಾನು ಯು ಪಿ ಎಸ್ ಸಿ ಮಾಡಬೇಕು, I A S ಆಗ್ಬೇಕು, I P S ಆಗ್ಬೇಕು, ಅಥವಾ ನಾನೊಬ್ಬ ಪೊಲೀಸ್ ಆಗ್ಬೇಕು ಅನ್ಕೊಂಡಿದ್ದೀನಿ, ಯಾವ್ದು ಮಾಡಿದ್ರೆ ಒಳ್ಳೇದು, ಅಥವಾ ನಾನು ಇಂಜಿನಿಯರ್ ಆಗ್ಬೇಕು ಅನ್ಕೊಂಡಿದ್ದೀನಿ, ಏನ್ ಮಾಡಿದ್ರೆ ಒಳ್ಳೇದು, ನಾನೊಬ್ಬ ಡಾಕ್ಟರ್ ಆಗ್ಬೇಕು ಅನ್ಕೊಂಡಿದ್ದೀನಿ, ನಾನೊಬ್ಬ ಟೀಚರ್ ಆಗ್ಬೇಕು ಅನ್ಕೊಂಡಿದ್ದೀನಿ, ನಾನೊಬ್ಬ ಪ್ರೊಫೆಸರ್ ಆಗ್ಬೇಕು ಅನ್ಕೊಂಡಿದ್ದೀನಿ, ಯಾವ್ಯಾವ ಕೋರ್ಸ್ ಮಾಡಬೇಕು ಅನ್ನುವಂತಹ ಒಂದು ಸೂಕ್ತ ಮಾರ್ಗದರ್ಶನ ಇರ್ಲಾರ್ದೆ ಕೆಲವೊಂದ್ಸಲ ನಾವು ಲೈಫಲ್ಲಿ ಸೋಲ್ತಾ ಇರ್ತೀವಿ. ಸೊ ಹಂಗಾಗಿ ಇದೊಂದು ಸಹಜ ಗೊಂದಲ, ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನಾನು ಕೋರ್ಸ್ಗಳನ್ನ ಪರಿಚಯ ಮಾಡ್ತಾ ಹೋಗ್ತೀನಿ, ನಿಮಗೆ ಒಂದು ಐಡಿಯಾ ಬರ್ತದೆ ಅನ್ನುವಂತಹ ಒಂದು ನಂಬಿಕೆ ನನ್ನಲ್ಲಿದೆ. ಸೊ ಎಷ್ಟು ಪ್ರಾರಂಭದಲ್ಲಿ ನೆನಪಿರ್ಲಿ ಕೆಲವೊಂದಿಷ್ಟು ಪ್ರಮುಖವಾದಂತದ್ದು, ನಿಮ್ಮ ಗುರಿಗೆ ತಕ್ಕದಾದಂತಹ ಕೋರ್ಸ್ ಅನ್ನ ಆಯ್ಕೆ ಮಾಡ್ಕೊಳ್ಬೇಕು. ನೀವು ನೀವು ಡಾಕ್ಟರ್ ಆಗ್ಬೇಕು ಅಂತ ಅನ್ಕೊಂಡ್ರೆ B A B Com B S C ತಗೊಂಡ್ರೆ ಡಾಕ್ಟರ್ ಆಗಕ್ ಆಗಂಗಿಲ್ಲ. ಸೊ ಅದೇ ರೀತಿ ನೀವೊಬ್ಬ ಇಂಜಿನಿಯರ್ ಆಗ್ಬೇಕು ಅಂತ ಹೇಳಿ B A B Com B S C ನ ತಗೊಂಡ್ರಿ, ಬಿ ಬಿ ಎ ನ ತಗೊಂಡ್ರಿ ಅಂತಂದ್ರೆ ಆಗಂಗಿಲ್ಲ. ಅದಕ್ಕೆ ಅದರದ ಕೋರ್ಸ್ ಅನ್ನ ಮಾಡ್ಬೇಕು. ನೀವ್ ಏನ್ ಆಗ್ಬೇಕಂತ ಅನ್ಕೊಂಡಿರಿ, ಸೊ ಆ ಗುರಿಗೆ ತಕ್ಕದಾದಂತಹ ಕೋರ್ಸ್ ಅನ್ನ ತಗೊಳ್ರಿ. ನೀವು I A S ಆಗ್ಬೇಕು, I P S ಆಗ್ಬೇಕಂದ್ರೆ ನೀವು ಇಂಜಿನಿಯರಿಂಗ್ ಮೆಡಿಕಲ್ ಮಾಡಿದವ್ರು I A S office I A S ಮತ್ತೆ I P S ಆಗಕ್ ಆಗಂಗಿಲ್ಲ ಅಂತ ನಾ ಹೇಳ್ತಾ ಇಲ್ಲ. ಬಟ್ ಅದಕ್ಕೆ ಪೂರಕವಾದಂತಹ ಕೋರ್ಸ್ ಯಾವುದು ಅದನ್ನ ಆಯ್ಕೆ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ನೀವೊಬ್ಬ ಪ್ರೊಫೆಸರ್ ಆಗ್ಬೇಕು ಅಂತ ಅನ್ಕೊಂಡಿದ್ದೀರಿ, ಹಂಗಾದ್ರೆ ಬಿ ಎ ತಗೊಳ್ರಿ, ಬಿ ಕಾಮ್ ತಗೊಳ್ರಿ, ಬಿ ಎಸ್ ಸಿ ತಗೊಳ್ರಿ, ಅದನ್ನ ಮುಗಿಸ್ಕೊಂಡು M A M Com M S C ಮಾಡ್ಕೊಳ್ರಿ ಅಥವಾ ಬಿ ಎಡ್ ಮಾಡ್ಕೊಳ್ರಿ. ಸೊ ಈ ರೀತಿ ನೀವು ಏನ್ ಗುರಿಯನ್ನ ಹೊಂದಿದ್ದೀರಿ ಆ ಗುರಿಗೆ ತಕ್ಕದಾದಂತಹ ಕೋರ್ಸ್ ಅನ್ನೇ ಆಯ್ಕೆ ಮಾಡ್ಕೊಳ್ರಿ. ಒಂದು ಗುರಿ ಇರ್ತದೆ, ಮತ್ತೊಂದ್ ಕಡೆ ದಾರಿ ಹೋಗ್ತಾ ಇರ್ತದ ಅಂತಂದ್ರೆ ಗುರಿ ಮುಟ್ಟಾಕ ಆಗಂಗಿಲ್ಲ. ಆಮೇಲೆ ಬಹಳ ಇಂಪಾರ್ಟೆಂಟ್ ನಿಮ್ಮ ಆರ್ಥಿಕ ಪರಿಸ್ಥಿತಿ ಮತ್ತೆ ನಿಮ್ಮ ಕಲಿಕೆಯ ಆಸಕ್ತಿ ಬಹಳ ಮುಖ್ಯ ಆಗ್ತದೆ. ನಿಮ್ಮ ಪರಿಸ್ಥಿತಿಗೆ ತಕ್ಕದಂತಹ ಕೋರ್ಸ್ ಅನ್ನ ಮತ್ತು ಕಾಲೇಜ್ನ ಆಯ್ಕೆ ಮಾಡ್ಕೊಳ್ಳೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಆಮೇಲೆ ಡಿಗ್ರಿ ಅಂತಂದ್ರೆ ಏನಂದ್ರೆ ಹೆಚ್ಚಿನ ಇಲ್ಲಿ ಸೆಲ್ಫ್ ಸ್ಟಡಿಗೆ ನೀವು ಅವಕಾಶವನ್ನು ಕೊಡ್ಬೇಕಾಗ್ತದೆ. ಡಿಗ್ರಿ ಅಂದ್ರೆ ಈಗ ಹೆಂಗ್ ನಿಮಗೆ ಪಿ ಯು ಸಿ ಒಳಗೆ ಲೆಕ್ಚರರ್ಸ್ ಚೆನ್ನಾಗಿ ಪಾಠ ಹೇಳ್ತಾ ಇದ್ರು, ಒಳ್ಳೆ ಒಂದು ಅಧ್ಯಯನ ಸಾಮಗ್ರಿಗಳು ಸಿಗ್ತಾ ಇತ್ತು, ಸ್ಟಡಿ ಮೆಟೀರಿಯಲ್ ಸಿಗ್ತಾ ಇತ್ತು, ತಗೊಂಡು ಚಲೋ ಸ್ಕೋರ್ ಅನ್ನ ಮಾಡ್ಕೊಂಡ್ರಿ. ಬಟ್ ಡಿಗ್ರಿ ಅಂತಂದ್ರೆ ಇಲ್ಲಿ ಹೆಚ್ಚಿನ ಅವಲಂಬನೆ ನಿಮ್ಮ ಮೇಲೆ ಇರ್ತದೆ, ಇಲ್ಲಿ ಪ್ರೊಫೆಸರ್ಗಳ ಮೇಲೆ ನಿಮ್ಮ ಹೆಚ್ಚಿನ ಅವಲಂಬನೆ ಇರಂಗಿಲ್ಲ. ಸೊ ಹಾಗಾಗಿ ನೀವು ಸೆಲ್ಫ್ ಸ್ಟಡಿಗೆ ಹೆಚ್ಚಿನ ಅಧ್ಯಯನವನ್ನ ಮಾಡ್ಕೊಳ್ಬೇಕಾಗ್ತದೆ, ಹೆಚ್ಚಿನ ತಯಾರಿಯನ್ನ ಮಾಡ್ಕೊಳ್ಬೇಕಾಗ್ತದೆ. ನೀವು ಯಾವ ಕೋರ್ಸ್ ಅನ್ನ ಪಡೀತೀರಿ, ಅದ್ರೊಳಗೆ ಲೈಫ್ ಐತೋ ಇಲ್ಲೋ, ಅದ್ರೊಳಗೆ ಭವಿಷ್ಯ ಐತೋ ಇಲ್ಲೋ ಅನ್ನೋದನ್ನ ಮೊದಲ ತೀರ್ಮಾನ ಮಾಡಿ ನೀವು ಅಡ್ಮಿಷನ್ ಅನ್ನ ಪಡ್ಕೊಳ್ರಿ. ಮತ್ತೆ ನಿಮಗೆ ಗೊತ್ತಿರುವಂತಹ ಯಾವ್ದಾದ್ರು ಶಿಕ್ಷಕರ ಬಳಿ ಅಥವಾ ಯಾವ್ದಾದ್ರು ಸೀನಿಯರ್ಸ್ಗಳ ಬಳಿ ಸೂಕ್ತ ಮಾರ್ಗದರ್ಶನವನ್ನು ಪಡ್ಕೊಳ್ಳೋದು ತುಂಬಾ ಮುಖ್ಯ ಆಗ್ತದೆ. ಒಂದು ನೆನಪಿರ್ಲಿ, ನೀವು ಏನ್ ಬೇಕಾದ್ರೂ ಮಾಡಬಹುದು. ಎಂಜಿನಿಯರಿಂಗ್ ಮಾಡಿ ನೀವು I A S I P S ಮಾಡಬಹುದು. ಸೊ ನೆನಪಿರ್ಲಿ, ನೀವು ಜಗತ್ನಲ್ಲಿ ಏನ್ ಬೇಕಾದ್ರೂ ಮಾಡಬಹುದು. ಹಂಗಾಗಿ ಗುರಿಯನ್ನ ಹೊಂದಿ ಆ ಗುರಿಗೆ ತಕ್ಕದಾದಂತಹ ಓದು, ಅಧ್ಯಯನವನ್ನ, ಪರಿಶ್ರಮವನ್ನ ನೀವು ಪಟ್ರಿ ಅಂತಂದ್ರೆ ಖಂಡಿತ ನೀವು ಆ ನೀವು ಅನ್ಕೊಂಡದನ್ನ ಸಾಧಿಸ ಸಾಧಿಸ್ತೀರಿ. ಸೊ ಬನ್ನಿ ನೇರವಾಗಿ ಇನ್ನ ನಮ್ಮ ವಿಷಯಗಳಿಗೆ ಹೋಗೋಣ. ಮೊದಲಿಗೆ ಒಂದು ಸ್ಪಷ್ಟ ತಿಳುವಳಿಕೆಯನ್ನ ಎಲ್ಲರೂ ಹೊಂದಬೇಕಾಗ್ತದೆ. ಏನಂತಂದ್ರೆ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡ್ ಸಾವಿರದ ಇಪ್ಪತ್ತರ ಪ್ರಕಾರ ಪದವಿ ನಾಲ್ಕು ವರ್ಷಗಳಾಗಿ ಬದಲಾಗಿದೆ. ಕೆಲವು ವಿಶ್ವವಿದ್ಯಾಲಯಗಳೊಳಗ ಈಗಾಗಲೇ ಜಾರಿಯೊಳಗದ ಇದು. ಅಂದ್ರೆ N E P two thousand twenty ಅಂತ ಕರಿತೀವಿ ನಾವು, N E P twenty twenty ರಾಷ್ಟ್ರೀಯ ಶಿಕ್ಷಣ ನೀತಿ ಬಂತೇನು, ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿ ಬಂತು. ಆ ಪ್ರಕಾರ ಡಿಗ್ರಿಯನ್ನ ಮೂರು ವರ್ಷ ಇದ್ದದನ್ನ ನಾಲ್ಕು ವರ್ಷ ಮಾಡಿ ಈಗಾಗಲೇ ಕೇಂದ್ರ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ ನ್ಯೂ ಎಜುಕೇಶನ್ ಪಾಲಿಸಿ ಪ್ರಕಾರ. ಉದಾಹರಣೆಗೆ ನಮ್ಮ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಈ ಕಳೆದ ವರ್ಷದಿಂದಲೇ ನಾಲ್ಕು ವರ್ಷದ ಡಿಗ್ರಿ ಆರಂಭ ಆಗಿದೆ. ಸೊ ಹಂಗಾಗಿ ನೀವು ಯಾವ ವರ್ಷ ಪದವಿಯನ್ನು ಬಿಟ್ಟರು ಕೂಡ ನಿಮಗೆ ಪ್ರಮಾಣ ಪತ್ರ ಸಿಗ್ತದೆ ನ್ಯೂ ಎಜುಕೇಶನ್ ಪಾಲಿಸಿ ಪ್ರಕಾರ. ಈಗಿರುವಂತಹ ಸಿಸ್ಟಮ್ ಹೆಂಗದ ಅಂತಂದ್ರೆ ನೀವು ಡಿಗ್ರಿ ಪಾಸ್ ಮಾಡಿದ್ರೆ ಮಾತ್ರ, ಅಷ್ಟು ಸೆಮ್ ಅನ್ನ ಅಷ್ಟು ಇಯರ್ ಅನ್ನ ಪಾಸ್ ಮಾಡಿದ್ರೆ ಮಾತ್ರ ನಿಮ್ಗೆ ಡಿಗ್ರಿ ಅಂತ ಕೊಡ್ತಾರೆ. ಬಟ್ ಇಲ್ಲಿ ಹಂಗಿಲ್ಲ. ನೀವು ಫಸ್ಟ್ ಇಯರ್ ಪಾಸ್ ಆದ್ರೆ ಅಂದ್ರೆ ಸರ್ಟಿಫಿಕೇಟ್ ಕೊಡ್ತಾರೆ, ಸೆಕೆಂಡ್ ಇಯರ್ಗೆ ಡಿಪ್ಲೊಮಾ ಕೊಡ್ತಾರೆ, ಥರ್ಡ್ ಇಯರ್ಗೆ ಡಿಗ್ರಿ ಕೊಡ್ತಾರೆ, ಫೋರ್ತ್ ಇಯರ್ಗೆ ಇಂಟಿಗ್ರೇಟೆಡ್ ಡಿಗ್ರಿ ಕೊಡ್ತಾರೆ. ಸೊ ಹಂಗಾಗಿ ನೀವು ಯಾವ್ದೇ ವರ್ಷ ಬಿಟ್ಟರು ಕೂಡ ನಿಮಗ ಪ್ರಮಾಣ ಪತ್ರ ಸಿಗ್ತದೆ. ನೀವು ಪ್ರವೇಶ ಪಡೆಯುವಂತಹ ಕಾಲೇಜು ನೂತನ ಶಿಕ್ಷಣ ನೀತಿ ಒಳಗೆ ಅದನೋ ಇಲ್ಲೋ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ರಿ. ಉದಾಹರಣೆ, ನೀವು ಧಾರವಾಡದ K U D university under ತಗೊಂಡ್ರಿ ಅಂದ್ರೆ ಅಡ್ಮಿಷನ್ ಈಗಾಗಲೇ K U D new education ಪಾಲಿಸಿಯನ್ನ adapt ಮಾಡ್ಕೊಂಡಂತಹ ದೇಶದ ಮೊದಲ ಯೂನಿವರ್ಸಿಟಿ ಅನ್ನುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಸೊ ನೀವು ಎನ್ ಇ ಪಿ ಒಳಗೆ ಎನ್ ಇ ಪಿ ಒಳಗ ಇರ್ತೀರಿ. ಸೊ ಬೇರೆ ಯೂನಿವರ್ಸಿಟಿಗಳು ಇನ್ನೂ ಎನ್ ಇ ಪಿ ಅನ್ನ ಅನುಷ್ಠಾನಗೊಳಿಸ್ಕೊಂಡಿಲ್ಲ ಅಥವಾ ಅವು ಅಳವಡಿಸ್ಕೊಂಡಿಲ್ಲ. ಸೊ ಹಂಗಿರುವಾಗ ಅಲ್ಲಿ ಇರ್ಲಿಕ್ಕಿಲ್ಲ, ಅದ್ರ ಬಗ್ಗೆ ಬಹಳ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಒಂದ್ ವೇಳೆ ನ್ಯೂ ಎಜುಕೇಶನ್ ಪಾಲಿಸಿ ನೀವು ತಗೊಳ್ಳುವಂತಹ ಕಾಲೇಜನ್ನ ಆ ಒಂದು ಯೂನಿವರ್ಸಿಟಿ ಅಂಡರ್ ಒಳಗಿತ್ತು ಅಂದ್ರೆ ಅವ್ರು ನಿಮಗೆ ಮೊದಲ ಹೇಳೇ ಬಿಟ್ಟಿರ್ತಾರೆ. ಸೊ ಇನ್ನು ನೇರವಾಗಿ ಕೋರ್ಸ್ಗಳ ಬಗ್ಗೆ ನೋಡ್ತಾ ಹೋಗೋಣ. ಮೊದಲನೇದು, ನಾನು ಎರಡು ರೀತಿಯ ಕೋರ್ಸ್ಗಳನ್ನ ನಿಮಗೆ ಇಲ್ಲಿ ಪರಿಚಯ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದು ದೀರ್ಘಾವಧಿ ಕೋರ್ಸ್ಗಳು, ಲಾಂಗ್ ಟರ್ಮ್ ಕೋರ್ಸಸ್ ಅಂತ ಕರಿತೀನಿ ಇದನ್ನ. ಎರಡನೇದು ಶಾರ್ಟ್ ಟರ್ಮ್ ಕೋರ್ಸ್, ಅಲ್ಪಾವಧಿ ಕೋರ್ಸ್ಗಳು. ಸೊ ದೀರ್ಘಾವಧಿ ಕೋರ್ಸ್ಗಳೊಳಗ ಸಾಮಾನ್ಯವಾಗಿ ಬಿ ಎ ಅನ್ನ ಮಾಡ್ತಿರ್ತಾರೆ ಹುಡುಗರು. ಪಿ ಯು ಸಿ ಆರ್ಟ್ಸ್ ಅಥವಾ ಕಾಮರ್ಸ್ ಮುಗಿಸ್ಕೊಂಡವರು ನೇರವಾಗಿ ಬಿ ಎ ಹೋಗ್ತಾ ಇರ್ತಾರೆ. ಕೆಲವು ಜನ ಆರ್ಟ್ಸ್ ಮಾಡಿದವರು ಬಿ ಎನೇ ಮಾಡ್ಬೇಕು ಅಂತ ಅನ್ಕೊಂಡು ಬಿ ಎ ಮಾಡ್ತಾ ಇರ್ತಾರೆ. ಬಿ ಎ ಅಂತಂದ್ರೆ ಬ್ಯಾಚುಲರ್ ಆಫ್ ಆರ್ಟ್ಸ್. ಇನ್ನು ಕಾಮರ್ಸ್ ಮಾಡಿರುವಂತಹ ವಿದ್ಯಾರ್ಥಿಗಳು ಬಹುತೇಕ ಬಿಕಾಮ್ ಹೋಗ್ತಾರೆ, ಬ್ಯಾಚುಲರ್ ಆಫ್ ಕಾಮರ್ಸ್ ಅಂತ ಕರಿತೀವಿ. ಇನ್ನು ಸೈನ್ಸ್ ಮಾಡಿದಂತಹ ವಿದ್ಯಾರ್ಥಿಗಳು ಬ್ಯಾಚುಲರ್ ಆಫ್ ಸೈನ್ಸ್ ಹೋಗ್ತಾರೆ.
ಆಮೇಲೆ ಬಿ ಬಿ ಎ ಮಾಡ್ಕೊ ಬಿ ಬಿ ಎ ಕೂಡ ನೀವು ಮಾಡಬಹುದು. ಇಲ್ಲಿ ಬ್ಯಾಚುಲರ್ ಆಫ್ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಅಂತ ಕರಿತೀವಿ. ಬಿ ಸಿ ಎ ಕೂಡ ಮಾಡಬಹುದು, ಬ್ಯಾಚುಲರ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ಸ್. ಆಮೇಲೆ ಬಿ ಎಸ್ ಡಬ್ಲ್ಯೂ ಮಾಡಬಹುದು ನೀವು, bachelor of social. So P U C ನಂತರ ನೀವು ಏನೇನ್ ಮಾಡಬಹುದು ಅನ್ನೋದಕ್ಕಿರುವಂತಹ ಎಲ್ಲ ಅವಕಾಶಗಳ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಬಿ ಟಿ ಎ ಕೂಡ ನೀವು ಮಾಡಬಹುದು. ಬಿ ಟಿ ಎ ಅಂತಂದ್ರೆ Bachelor of Tourism Administration. B Music ಅಂದ್ರೆ ಬ್ಯಾಚುಲರ್ ಆಫ್ ಮ್ಯೂಸಿಕ್ ಅನ್ನು ಕೂಡ ನೀವು ಜಾಯ್ನ್ ಆಗಬಹುದು. ಎಲ್ ಎಲ್ ಬಿ ಮಾಡಬಹುದು, ಬ್ಯಾಚುಲರ್ ಆಫ್ ಲೆಜಿಸ್ಲೇಟಿವ್ ಲಾ ಅಂತ ಕರಿತೀವಿ. ಇದು ಪಿ ಯು ಸಿ ನಂತರ ನಿಮ್ಗೆ ಐದು ವರ್ಷದ ಕೋರ್ಸ್ ಕೂಡ ಸಿಗ್ತದೆ, ಇಂಟಿಗ್ರೇಟೆಡ್ ಕಾನೂನು ಒಂದು ಪದವಿ. ಅದರ ಜೊತೆಗೆ ನೀವು ಬರೀ ಎಲ್ ಎಲ್ ಬಿ ಎಂ ಮಾಡಿಕೊಂಡು, ಅಂದ್ರೆ ಡಿಗ್ರಿ ಮೇಲೆ ಪಿ ಯು ಸಿ ನಂತರ ಎಲ್ ಎಲ್ ಬಿ ಅನ್ನು ಮಾಡ್ಕೊಂಡು ಆಮೇಲೆ ಬೇಕಿದ್ರೆ ನೀವು ಎಲ್ ಎಲ್ ಎಂ ಕೂಡ ಮಾಡ್ಕೊಳ್ಬಹುದು. ಅದಾದ್ಮೇಲೆ ಬ್ಯಾಚುಲರ್ ಆಫ್ ಜರ್ನಲಿಸಂ ಕೂಡ ನೀವು ಮಾಡಬಹುದು. ಅಂದ್ರೆ ಜರ್ನಲಿಸ್ಟ್ ಗಳು ಇರ್ತಾರಲ್ಲ, ಜರ್ನಲಿಸಂ ಮಾಡಬೇಕು ಅಂತ ಅನ್ಕೊಂಡ್ರು ಕೂಡ ಕೆಲವು ಜನ ಇರ್ತಾರೆ. ಸೊ ಅಂತವ್ರು ಜರ್ನಲಿಸಂ ಕೂಡ ಮಾಡಬಹುದು. ಬ್ಯಾಚುಲರ್ ಆಫ್ ಅಸ್ಟ್ರಾಲಜಿ ಕೂಡ ಮಾಡಬಹುದು. ಆಮೇಲೆ B F, Bachelor of Commerce in Accounting Finance, ಇದನ್ನು ಕೂಡ ನೀವು ಜಾಯ್ನ್ ಆಗಬಹುದು. ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಹೆಚ್ಚು ಸೂಕ್ತವಾಗಿರುವಂತಹ ಕೋರ್ಸು. ಬಿ ಎಂ ಎಸ್ ಅನ್ನುವಂತಹ ಮತ್ತೊಂದು course, Bachelor of Management Studies ಅಂತ ಹೇಳಿ, ಇದು ಕೂಡ ಹೆಚ್ಚು ಕಾಮರ್ಸ್ ವಿದ್ಯಾರ್ಥಿಗಳು ಹೋಗ್ತಾರೆ. ಇನ್ನು ಬಿ ಪಿ ಎಡ್ ಕೂಡ ಮಾಡಬಹುದು, ಬ್ಯಾಚುಲರ್ ಆಫ್ ಫಿಸಿಕಲ್ ಎಜುಕೇಶನ್ ಅಂತ ಹೇಳಿ. ಸಿ ಎ ಮಾಡಬಹುದು ನೀವು ಚಾರ್ಟರ್ಡ್ ಅಕೌಂಟೆಂಟ್ ಆಗಿ, ಅಂದ್ರೆ ಕಾಮರ್ಸ್ ವಿದ್ಯಾರ್ಥಿಗಳು. ಬಿ ಬಿ ಎಫ್ ಡಿ ಅಂತ ಬರ್ತದೆ, ಬ್ಯಾಚುಲರ್ ಆಫ್ ಫ್ಯಾಷನ್ ಡಿಸೈನಿಂಗ್, ಯಾರು ಬೇಕಾದ್ರೂ ಮಾಡಬಹುದು ಪಿ ಯು ಸಿ ಅನ್ನು ಪಾಸ್ ಆದಂತವ್ರು. ಬಿ ಎಚ್ ಎಂ ಅನ್ನುವಂತಹ ಮತ್ತೊಂದು ಕೋರ್ಸ್ ಬರ್ತದೆ, ಬ್ಯಾಚುಲರ್ ಆಫ್ ಹೋಟೆಲ್ ಮ್ಯಾನೇಜ್ಮೆಂಟ್ ಅನ್ನುವಂಥದ್ದು. ಸೊ ಇಷ್ಟು ಬಹಳ ಪ್ರಮುಖವಾಗಿ ಲಾಂಗ್ ಟರ್ಮ್ ಕೋರ್ಸಸ್ ನಾಗ ಇರುವಂತವು. ಬಿ ಎಫ್ ಎಂ ಅನ್ನುವಂತ ಮತ್ತೊಂದು ಕೋರ್ಸ್ ನೀವು ಇಲ್ಲಿ ಗಮನಿಸ್ತಾ ಇದ್ರಿ, ಬ್ಯಾಚುಲರ್ ಆಫ್ ಫಿನಾನ್ಷಿಯಲ್ ಮಾರ್ಕೆಟಿಂಗ್ ಅಂತ ಹೇಳಿ, ಇದು ಕೂಡ ಹೆಚ್ಚು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತದ್ದು. ಬಿ ಎಫ್ ಎ, ಇನ್ನು ಬಹಳ ಜನ ಡ್ಯಾನ್ಸ್ ಒಳಗ, ಸಿಂಗಿಂಗ್ ಒಳಗ ಅಥವಾ ಡ್ರಾಮಾ ಒಳಗೆಲ್ಲ ಇಂಟ್ರೆಸ್ಟ್ ಹೊಂದಿದಂತವ್ರು ಬ್ಯಾಚುಲರ್ ಆಫ್ ಫೈನ್ ಆರ್ಟ್ಸ್ ಅನ್ನು ಕೂಡ ಮಾಡಬಹುದು. ಕ್ರಾಫ್ಟಿಂಗ್ ಎಲ್ಲ ಇರ್ತದಲ್ಲ, ಅದ್ರೊಳಗೆ ಮಾಡಬಹುದು. ಇನ್ನು ಬಿ ಎಸ್ ಸಿ ನರ್ಸಿಂಗ್ ಕೂಡ ನೀವು ಮಾಡಬಹುದು. ಇದು ಬಹುಬೇಡಿಕೆಯ ಕೋರ್ಸ್ ಇತ್ತೀಚೆಗೆ ಕೋವಿಡ್ ನ ನಂತರದ ದಿನಗಳಲ್ಲಿ. ಬಿ ಎಸ್ ಸಿ ನರ್ಸಿಂಗ್ ಮಾಡಬಹುದು, ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡಬಹುದು, ಬಿ ಎಸ್ ಸಿ ಹಾರ್ಟಿಕಲ್ಚರ್ ಮಾಡಬಹುದು, ಬಿ ಎಸ್ ಸಿ ಫಾರೆಸ್ಟ್ರಿ ಮಾಡಬಹುದು, ಬಿ ಮಾಡಬಹುದು, ಅಂದ್ರೆ ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ ಮಾಡಬಹುದು. ಸಾಕಷ್ಟು ಬ್ರಾಂಚ್ಗಳು ಬರ್ತವೆ ಇಂಜಿನಿಯರಿಂಗ್ ನಾಗ, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್, ಕಂಪ್ಯೂಟರ್ ಸೈನ್ಸ್ ಇತ್ಯಾದಿ ಅನೇಕ ಬ್ರಾಂಚ್ಗಳು ಇರ್ತವೆ. ಬಿ ಫಾರ್ಮಾ ಕೂಡ ಮಾಡಬಹುದು. ಬಿ ಫಾರ್ಮಾ ಅಂತಂದ್ರೆ ಬ್ಯಾಚುಲರ್ ಆಫ್ ಫಾರ್ಮಸಿ ಅಂತ ಕರಿತೀವಿ. ಇಷ್ಟು ಲಾಂಗ್ ಟರ್ಮ್ ಕೋರ್ಸಸ್ಗಳಿವು. ಕೆಲವೊಂದಕ್ಕೆ ಅಂದ್ರೆ ನೀವು ಇಂಜಿನಿಯರಿಂಗ್ ಎಲ್ಲ ಸೇರ್ಕೊಳ್ಬೇಕು, ಬಿ ಫಾರ್ಮಾ ಎಲ್ಲ ಸೇರ್ಕೊಳ್ಬೇಕು ಅಂದ್ರೆ ಸಿಇಟಿ ಮುಖಾಂತರ ಬರಬೇಕಾಗ್ತದೆ. ಇನ್ನು ಕೆಲವೊಂದಿಷ್ಟು ಇನ್ನು ಕೆಲವೊಂದಿಷ್ಟು ಕೋರ್ಸ್ಗಳಿಗೆ ನೀವು ಪಿ ಯು ಸಿ ಮೂಲಕ ನೇರವಾಗಿ ಡಿಗ್ರಿ ಅಡ್ಮಿಷನ್ ಸ್ಟಾರ್ಟ್ ಆಗ್ತದೆ. ಆ ಟೈಮ್ನಾಗ ನೀವು ಆಯಾ ಕಾಲೇಜಿಗೆ ಹೋಗಿ ಅಪ್ಲಿಕೇಶನ್ ಹಾಕಿ ಡಿಗ್ರಿ ಅಡ್ಮಿಷನ್ ಪಡ್ಕೊಳ್ಬಹುದು. ಸೊ ನೀವು ಯಾವ ಕೋರ್ಸ್ ಅನ್ನ ಆಯ್ಕೆ ಮಾಡ್ಕೊಂತೀರಿ ಅನ್ನೋದು ನಿಮಗೆ ಬಿಟ್ಟಿರ್ತದೆ. ಇನ್ನು ಇದರ ಫೀಸ್ಗಳ ಬಗ್ಗೆ ಮಾತಾಡೋದಾದ್ರೆ, ನೀವು ಗವರ್ಮೆಂಟ್ ಕಾಲೇಜುಗಳಿಗೆ ಹೋದ್ರೆ ಮೂರು ಸಾವಿರ ರೂಪಾಯಿ ಒಳಗೆ ನಿಮಗೆ ಫೀಸ್ ಇರುವಂತದ್ದು. ಆಡೆಡ್ ಕಾಲೇಜುಗಳಲ್ಲಿ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ನಾವು ಗಮನಿಸ್ತಾ ಇದ್ವಿ. ಇನ್ನು ಪ್ರೈವೇಟ್ ಕಾಲೇಜುಗಳಲ್ಲಿ ಸುಮಾರು ಇಪ್ಪತ್ತು ಸಾವಿರ ಮತ್ತು ಅದಕ್ಕಿಂತ ಹೆಚ್ಚಿನ ಫೀಸ್ ಅನ್ನ ನಾವು ಈ ಒಂದು ದೀರ್ಘಾವಧಿ ಕೋರ್ಸ್ಗಳಲ್ಲಿ ಗಮನಿಸ್ತಾ ಇದ್ವಿ. ಒಂದು ನೆನಪಿರ್ಲಿ, ಎಲ್ಲ ಕೋರ್ಸ್ಗಳಿಗೂ ಕೂಡ ಸೇಮ್ ಆದಂತಹ ಫೀಸ್ ಬರೋದಿಲ್ಲ. ನಾನು ಹೇಳಿದ್ದು ಸಾಂಪ್ರದಾಯಿಕ ಪದವಿಗಳಾದಂತಹ B A, B Com, B S C ಇತ್ಯಾದಿ. ಕೆಲವೊಂದು ಬಿ ಬಿ ಎ ಮತ್ತು ಬಿ ಸಿ ಎಗಳು ಸುಮಾರು ಐವತ್ತು ಸಾವಿರ, ಒಂದು ಲಕ್ಷ ಇದ್ದಾವೆ. ಸಿ ಎ ಇದೆ, ಹೆಚ್ಚಿದೆ, ಬಿ ಎಚ್ ಎಂ ಇದೆ, ಎಲ್ ಎಲ್ ಬಿ ಇತ್ಯಾದಿ. ಆಮೇಲೆ ನಿಮಗ್ ಅಂದ್ರೆ ಬಿ ಎಸ್ ಸಿ ನರ್ಸಿಂಗ್ ಆಗಿರಬಹುದು, ಆಮೇಲೆ ಬಿ ಎ ಆಗಿರಬಹುದು, ಫಿನಾನ್ಷಿಯಲ್ ಮಾರ್ಕೆಟಿಂಗ್ ಆಗಿರಬಹುದು, ನರ್ಸಿಂಗ್ ಆಗಿರಬಹುದು, ಫೈನ್ ಆರ್ಟ್ಸ್ ಆಗಿರಬಹುದು. ಕೆಲವೊಂದು ಬ್ರಾಂಚ್ಗಳಿಗೆ ಇದು ಅನ್ವಯ ಆಗಂಗಿಲ್ಲ. ಯಾಕಂದ್ರೆ ಕೆಲವೊಂದು ಕೋರ್ಸ್ಗಳು ಗೌರ್ಮೆಂಟ್ ಡಿಗ್ರಿ ಕಾಲೇಜ್ಗಳಲ್ಲಿ ಇರಂಗಿಲ್ಲ. ನಾವು ಕೆಲವೊಂದು ಕೋರ್ಸ್ಗಳನ್ನ ಕಲಿಬೇಕು ಅಂದ್ರೆ ಪ್ರೈವೇಟ್ ಕಾಲೇಜ್ ಮೊರೆ ಹೋಗ್ಬೇಕಾಗ್ತದೆ. ಸೊ ಅಂತಹ ಸಂದರ್ಭದಲ್ಲಿ ಪ್ರೈವೇಟ್ ಕಾಲೇಜ್ನಲ್ಲಿ ಎಷ್ಟು ಫೀಸ್ ಇರ್ತದ, ಅಷ್ಟು ಫೀಸನ್ನ ಕೊಟ್ಟು ನಾವು ಈ ಒಂದು ಕೋರ್ಸ್ಗಳನ್ನ ಪಡ್ಕೊಳ್ಬಹುದು. ಇವಿಷ್ಟು ಲಾಂಗ್ ಟರ್ಮ್ ಕೋರ್ಸಸ್ಗಳಾಯ್ತು. ಇನ್ನ ಅಲ್ಪಾವಧಿ ಕೋರ್ಸ್ಗಳು, ಶಾರ್ಟ್ ಟರ್ಮ್ ಕೋರ್ಸ್ಗಳು. ನಾನು ಪಿ ಯು ಸಿ ನಂತರ ನೇರವಾಗಿ ಒಂದ್ ಆರು ತಿಂಗಳು ಒಂದು ವರ್ಷ ಏನಾದ್ರೂ ಕಲ್ತು ನಾನು ಜಾಬ್ ಮಾಡ್ಬೇಕು ಅನ್ಕೊಂತೀನಿ, ಸೊ ನನಗೆ ಮತ್ತೆ ಉದ್ದಕ ಕಲಿಯಕ್ಕೆ ಇಷ್ಟ ಇಲ್ಲ ಅಂತ ಅನ್ಕೊಳ್ಳುವಂತಹ ವಿದ್ಯಾರ್ಥಿಗಳೇನಾದ್ರೂ ಇದ್ರೆ ಅವರಿಗೆ ಅಲ್ಪಾವಧಿ ಕೋರ್ಸ್ಗಳು ಬಹಳ ಮುಖ್ಯ ಆಗ್ತವೆ ಮತ್ತೆ ಬಹಳ ಹೆಲ್ಪ್ ಮಾಡ್ತವೆ. ಶಾರ್ಟ್ ಹ್ಯಾಂಡ್ ಆಗಿರಬಹುದು, ಟೈಪಿಂಗ್ ಆಗಿರಬಹುದು, ಡಿ ಸಿ ಎ ಅಂದ್ರೆ ಡಿಪ್ಲೊಮಾ ಇನ್ ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಆಗಿರಬಹುದು, ಬ್ಯೂಟಿಷಿಯನ್ ಆಗಿರಬಹುದು, ಟೈಲರಿಂಗ್ ಆಗಿರಬಹುದು, ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಂದ್ರೆ I T I ಆಗಿರಬಹುದು, ಡಿಪ್ಲೊಮಾ ಆಗಿರಬಹುದು, ಯೋಗ ಆಗಿರಬಹುದು, ಅನಿಮೇಷನ್ ಆಗಿರಬಹುದು, ಎನ್ ಟಿ ಟಿ ಎಫ್ಗಳು, ಪ್ಯಾರಾಮೆಡಿಕಲ್ ಇತ್ಯಾದಿ ಸಾಕಷ್ಟು ಅಲ್ಪಾವಧಿ ಕೋರ್ಸ್ಗಳು ಸದ್ಯ ಲಭ್ಯವಿದ್ದಾವೆ. ಗೇಮಿಂಗ್ ಅಂಡ್ ಅನಿಮೇಷನ್ಸ್ ಐತಿ, ಆಮೇಲೆ ಗ್ರಾಫಿಕ್ ಡಿಸೈನಿಂಗು ಇತ್ಯಾದಿ ಸಾಕಷ್ಟು ವಿಡಿಯೋ ಕ್ರಿಯೇಷನ್ ಇತ್ಯಾದಿ ಸಾಕಷ್ಟು ರೀತಿಯಾದಂತಹ ಅಲ್ಪಾವಧಿ ಕೋರ್ಸ್ಗಳು ಇದಾವೆ. ಸೊ ಪಿ ಯು ಸಿ ನಂತರ ನಂಗೆ ಉದ್ದಕ ಕಲಿತು ಮತ್ತೆ ಬಿ ಎ ಮಾಡಿ, ಆಮೇಲೆ ಎಂ ಎ ಮಾಡಿ, ಆಮೇಲೆ ಪಿ ಎಚ್ ಡಿ ಮಾಡಿ, ಆಮೇಲೆ ಬಿ ಎಡ್ ಮಾಡೋದು, ಹಂಗೆಲ್ಲ ನನಗೆ ದೂರ ದೂರ ಹೋಗಕ್ಕೆ ಇಷ್ಟ ಇಲ್ಲ ಅಂತ ಅನ್ಕೊಳ್ಳುವಂತಹ ವಿದ್ಯಾರ್ಥಿಗಳೇನಾದರೂ ಇದ್ದರೆ ನೀವು ಶಾರ್ಟ್ ಟರ್ಮ್ ಕೋರ್ಸ್ಗಳನ್ನ ಜಾಯಿನ್ ಆಗೋದ್ರ ಮೂಲಕ ನಿಮ್ಮ ಭವಿಷ್ಯವನ್ನು ಕಟ್ಕೊಳ್ಬಹುದು. ಇಲ್ಲೂ ಕೂಡ ಸಾಕಷ್ಟು ರೀತಿಯ ಅವಕಾಶಗಳು ಇರ್ತವೆ. ಇನ್ನ ಪಿ ಯು ಸಿ ನಂತರ ಯಾವ್ಯಾವ ಜಾಬ್ಗಳು ಸಿಗ್ತಾವ ನಮ್ಗೆ, ಪಿ ಯು ಸಿ ನಂತರ ಸಿಗುವಂತಹ ಉದ್ಯೋಗಗಳು ಯಾವ್ಯಾವುದು ಅನ್ನುವಂತಹ ಮಾಹಿತಿನ ಮುಂದಿನ ವಿಡಿಯೋದಲ್ಲಿ ನಿಮ್ ಜೊತೆಗೆ ಹಂಚ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಆಮೇಲೆ ಅಲ್ಪಾವಧಿ ಕೋರ್ಸ್ಗಳಿಗೆ ಇಷ್ಟೇ ಫೀಸ್ ಇರ್ತದೆ ಅಂತ ಹೇಳಲಿಕ್ಕೆ ಆಗಂಗಿಲ್ಲ. ಇದು ಕೂಡ ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗಳ ಮೊರೆ ಹೋಗೋದ್ರಿಂದ ನೀವು ಇಂತಹ ಕೋರ್ಸ್ಗಳನ್ನ ಮಾಡಬಹುದು, ಆದ್ರೆ ಅದರ ಫೀಸು ಆಯಾ ಕಾಲೇಜುಗಳಿಂದಲೇ ನಿರ್ಧರಿಸಲ್ಪಡ್ತದೆ ಅನ್ನುವಂತಹ ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಮುಂದಿನ ಅವಧಿಯಲ್ಲಿ ನಾನು ನಿಮಗೆ ಪಿ ಯು ಸಿ ನಂತರ ಸಿಗುವ ಎಲ್ಲ ಉದ್ಯೋಗಗಳ ಮಾಹಿತಿಯನ್ನು ಕೂಡ ತಲುಪಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ, ನಿಮ್ಮ ಉನ್ನತ ಶಿಕ್ಷಣಕ್ಕೆ ಒಳ್ಳೆಯದಾಗ್ಲಿ, ಆಲ್ the best ಅಂತ ಹೇಳ್ತಾ, ನಿಮ್ಮೆಲ್ಲ ಶೈಕ್ಷಣಿಕ ಮಾಹಿತಿಗಳಿಗಾಗಿ ಮರೆಯದೆ Edu Needs ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಸಾಕಷ್ಟು ರೀತಿಯಾದಂತಹ ಉಪಯುಕ್ತಕರ ಮಾಹಿತಿಯನ್ನ, ಸ್ಕಾಲರ್ಶಿಪ್ ಮಾಹಿತಿಯನ್ನ, ಸ್ಕಾಲರ್ಶಿಪ್ ಅಪ್ಡೇಟ್ಸ್ ಗಳನ್ನ, ಜಾಬ್ ಮಾಹಿತಿಯನ್ನ, ನಿಮಗೆ ಇನ್ನಷ್ಟು ಉಪಯೋಗಕಾರಿ ಕರಿಯರ್ ಗೈಡೆನ್ಸ್ಗೆ ಸಂಬಂಧಪಟ್ಟಂತಹ ನಿರಂತರವಾದಂತಹ ಒಂದು ಮಾಹಿತಿ ಲಭ್ಯ ಇರುತ್ತೆ ಈ ಚಾನಲ್ ನಲ್ಲಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕಂಟೆಂಟ್ ನೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you, have a good time.